ನಮಸ್ಕಾರ ಫ್ರೆಂಡ್ಸ್, Trending Sandalwood ನಿಮಗೆಲ್ಲ ಸ್ವಾಗತ. ಕನ್ನಡ ಬಿಗ್ ಬಾಸ್ ಸೀಸನ್ ಹನ್ನೆರಡರಲ್ಲಿ ಗಿಲ್ಲಿ ಮತ್ತು ಕಾವ್ಯ ಜೋಡಿ ಅಂದ್ರೆ ಹೊರಗೆ ಎಣಿಸಲಾರದಷ್ಟು ಅಭಿಮಾನಿಗಳಿದ್ರೆ ಮನೆ ಒಳಗೆ ಮಾತ್ರ ಈ ಜೋಡಿ ಮುರಿದು ಹೋಗ್ಲಿ ಅಂತ ಕಾಯ್ತಾ ಇರೋ ಅತೃಪ್ತ ಆತ್ಮಗಳು ಅದೆಷ್ಟೋ. ರಿಷಾ ಗೌಡ ಅವರಂತೂ ಗಿಲ್ಲಿನ ಕಾವ್ಯದಿಂದ ಬೇರ್ಪಡಿಸಕ್ಕೆ ಮಾಡ್ತಾ ಇರೋ ಹರಸಾಹಸಗಳು ಒಂದೊಂದಲ್ಲ. ಅಷ್ಟಾದ್ರೂ ಕೂಡ ಈ ಜೋಡಿ ಇನ್ನೂ ಮನೆಯಲ್ಲಿ ತಮ್ಮ ಹವಾ ಎಬ್ಬಿಸ್ತಾನೆ ಸಾಗ್ತಾ ಇದೆ. ಇನ್ನು ಇವತ್ತು ಈ ಜೋಡಿಯ ಮಧ್ಯೆ ಒಂದು ಸತ್ತು ಪರೀಕ್ಷೆಯ ದಿನ. ಕಾವ್ಯ ಮುಂದೆ ಗಿಲ್ಲಿ ಮನೆಯವರ ಪತ್ರ ಇದೆ, ಗಿಲ್ಲಿ ಮುಂದೆ ಕಾವ್ಯ ಅವರ ಮನೆ ಪತ್ರ ಇದೆ. ಅವರಿಬ್ಬರಿಗೂ ಇರೋ ಆಯ್ಕೆ ಅಂದ್ರೆ ಆ ಪತ್ರ ಎತ್ಕೊಂಡು ಆಚೆ ಬರ್ಬೋದು, ಇಲ್ಲ ಹಾಗೆ ಬಿಟ್ಟು ಹೋಗ್ಬಹುದು. ಈ ಟಾಸ್ಕ್ ಆಗೋಕ್ ಮುಂಚೆ ಇಬ್ರು ಕೂಡ ಒಬ್ರಿಗೊಬ್ರು ನಾನು ನಿನ್ನ ಬಿಟ್ಕೊಡೋದಿಲ್ಲ ಅಂತ ಮಾತಾಡ್ಕೊಂಡಿದ್ದಾರೆ. ಗಿಲ್ಲಿ ಅಂತೂ ನಾನು ನಿನ್ ಮೇಲಿಟ್ಟಿರೋ ನಂಬಿಕೆಗಿಂತ ನೀನು ನನ್ನ ಮೇಲಿಟ್ಟಿರೋ ನಂಬಿಕೆನ ನಾನು ಉಳಿಸ್ಕೋಬೇಕಾಗಿದೆ ಅಂತ ಹೇಳಿದ್ದಾರೆ. ಕಾವ್ಯ ಅವರು ಯಾವುದೇ ವಿಚಾರದಲ್ಲೂ ಕೂಡ ಸಾಧಕ ಬಾಧಕ ಎರಡು ಯೋಚನೆ ಮಾಡಿ ನಿರ್ಧಾರ ತಗೊಳ್ಳೋ ಹುಡುಗಿ. ಹಾಗಾಗಿ ಅವರು ಇಲ್ಲೂ ಕೂಡ ಯೋಚನೆ ಮಾಡೇ ನಿರ್ಧಾರ ತಗೊಳ್ಳೋದು, ಅದು ಗಿಲ್ಲಿಯ ಪರ ಆಗಿದ್ರು ಕೂಡ. ಹಾಗಾಗಿ ಅವರು ಪತ್ರದ ಮುಂದೆ ಕೈ ಹಿಸುಕೊಳ್ತಾ ಕೂತಿರೋದ್ರಲ್ಲಿ ಅರ್ಥ ಇದೆ. ಆದ್ರೆ ಗಿಲ್ಲಿ ಯಾಕೆ ಇಷ್ಟೊಂದು ಯೋಚನೆ ಮಾಡ್ತಿದ್ದಾರೆ ಅಂತ ಅರ್ಥ ಆಗ್ಲಿಲ್ಲ. ಬಿಗ್ ಬಾಸ್ ಹೇಳಕ್ಕೂ ಮುಂಚೆನೆ ಅವರು ಕಾವ್ಯ ಅವರ ಪತ್ರ ಎತ್ಕೊಂಡು ಎಷ್ಟೋ ಹುಡುಗಿಯರ ನೋಡಿದೆನಾ ಹಾಡು ಹೇಳ್ಕೊಂಡು ಹೊರಗೆ ಬರ್ಬೇಕಾಗಿತ್ತು. ನಮ್ಮ ಪ್ರಕಾರ ಗಿಲ್ಲಿ ಅವರು ಇಲ್ಲೂ ಕೂಡ ಸ್ವಲ್ಪ ಕಾಮಿಡಿ ಮಾಡಿ ಪತ್ರ ಎತ್ಕೊಂಡು ಬರ್ತಾರೆ, ಕಾವ್ಯ ಸ್ವಲ್ಪ ಹೊತ್ತು ಯೋಚನೆ ಮಾಡಿ ಪತ್ರ ಎತ್ಕೊಂಡು ಬರ್ತಾರೆ ಅಂತ ನಮ್ಮ ಊಹೆ. ಇಲ್ಲ ಅಂದ್ರೆ ವರ್ಸ್ಟ್ ಕೇಸ್ ಸಿನಾರಿಯೋದಲ್ಲೂ ಕೂಡ ಕಾವ್ಯ ಬೇಕಾದ್ರೆ ಗಿಲ್ಲಿ ಪತ್ರ ಬಿಟ್ಟು ಬರಬಹುದು, ಆದ್ರೆ ಗಿಲ್ಲಿ ಮಾತ್ರ ಕಾವ್ಯ ಪತ್ರ ಬಿಟ್ಟು ಬರೋಕೆ ಸಾಧ್ಯನೇ ಇಲ್ಲ. ಇಲ್ಲಿ ಗಿಲ್ಲಿ ಅವರು ಒಂದು ಡೈಲಾಗ್ನ ಹೇಳಿದ್ದಾರೆ, ಗಂಡಸಿಗೆ ಚಟ ಇರಬಾರ್ದು, ಹೆಂಗಸಿಗೆ ಹಠ ಇರಬಾರ್ದು ಅಂತ. ಅದಕ್ಕೆ ಕಾವ್ಯ ನಿಂಗೆ ಚಟ ಇದೆ, ನಂಗೆ ಹಠ ಇದೆ ಅಂತ ಹೇಳಿದ್ದಾರೆ. ಈ ಬಿಗ್ ಬಾಸ್ ಮನೆಯಲ್ಲಿ ತಮಾಷೆಗೆ ಅನ್ಕೊಂಡ್ರು ಕೂಡ ಕಾವ್ಯ ಅವರ ಚಟಕ್ಕೆ ಬಿದ್ದಿರೋ ಗಿಲ್ಲಿ ಇಲ್ಲಿ ಗೆದ್ರ ಅಥವಾ ಹಾಳಾದ್ರ? ಗಿಲ್ಲಿಯ ಓವರ್ ಆಕ್ಟಿವ್ನೆಸ್ನಿಂದ ನನ್ನ ವ್ಯಕ್ತಿತ್ವ ಈ ಬಿಗ್ ಬಾಸ್ ಮನೆಯಲ್ಲಿ ಕಾಣಿಸದೆ ಮಂಕಾಗಿದೆ, ಹಾಗಾಗಿ ಗಿಲ್ಲಿನೇ ನನ್ನ ಟಾರ್ಗೆಟ್ ಅಂತ ಕಳೆದ ವಾರ ಹೇಳಿದ್ದ ಕಾವ್ಯ ಹಠ ಇಲ್ಲಿ ಗೆಲ್ತಾ ಅಥವಾ ಅವರ ಹಠ ಗಿಲ್ಲಿನ ಮತ್ತೆ ಸೋಲಿಸ್ತಾ? ಇಲ್ಲಿ ಇದು ಗಿಲ್ಲಿ ಮತ್ತು ಕಾವ್ಯ ಮಧ್ಯೆ ಎಷ್ಟು ಸತ್ವ ಪರೀಕ್ಷೆನೋ ಗೊತ್ತಿಲ್ಲ. ಆದರೆ ರಿಷಾ ಗೌಡ ಅವ್ರಿಗಂತೂ ಜೀವನದ ಅತ್ಯಂತ ದೊಡ್ಡ ಅಗ್ನಿ ಪರೀಕ್ಷೆ ಅಂದ್ರೆ ಸುಳ್ಳಾಗಲ್ಲ. ಇದಕ್ಕೆ ಉತ್ತರ ಬೇಕಾದಲ್ಲಿ ನೀವು ಇವತ್ತಿನ ಎಪಿಸೋಡ್ನ ತಪ್ಪದೆ ಖಂಡಿತ ನೋಡಲೇಬೇಕು. ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ಬಾಯ್ ಫ್ರೆಂಡ್.